ಬಾಬು ಅಣ್ಣಂಗೆ, ಗಣಿ ಅಣ್ಣಂಗೆ ಅಂದ್ರ.
ಬಾಬುಗಂ ಚೆನ್ನಾಗಿ ಕಾಣುತ್ತೆ.
ರಾಕಿಂಗ್ ಸ್ಟಾರ್ ಅಣ್ಣ ಅವರಿಗೆ ರಾಮ್ ರಾಕಿ ಬಾಯ್.
ಗಣೇಶ.
ತಾಲೂಕು ತಿಪ್ಪೇನಹಳ್ಳಿ ಪಂಚಾಯಿತಿ, ಅಂಕಣಗೊಂದಿ ಗ್ರಾಮ. ಅಖಿಲ ಕರ್ನಾಟಕ ರಾಕಿಂಗ್ ಸ್ಟಾರ್ ಯಶ್ ಸಂಘ ಮತ್ತು ರಾಕಿಂಗ್ ಸ್ಟಾರ್ ಅಣ್ಣನವರಿಗೆ ಮೂವತ್ತೊಂಬತ್ತನೇ ದಿನದ ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಮಾರ್ನಿಂಗ್ ಹೋಗಿ ಸಂಜಯ್ ಮತ್ತು ನಾನು, ಬಾಬು ಮತ್ತು ಮಹೇಶು ಅವರು ಗೆಳೆಯರು ರ- ರಕ್ತದಾನ ಮಾಡಿದ್ದೀವಿ. ಮತ್ತು ಇನ್ನೂ ಮುಂದೆಗೆ ವಿಜೃಂಭಣೆಯಿಂದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಅನಾಶ ಅತ- ಅನಾಥಾಶ್ರಮದಲ್ಲಿ ಆ, ಅನ್ನ ಸಂತರ್ಪಣೆ ಮಾಡುತ್ತೇವೆ. ಇನ್ನು ಯಶ್ ಸಂಘದ ಅಭಿಮಾನಿಗಳು ಇನ್ನೂ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತೀವಿ, ಮನವಿ ಮಾಡ್ಕೊಳ್ತೀವಿ.
ನನ್ನ ಹೆಸರು ಗಣೇಶ್ ಅಂತ. ಯಶ್ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬಾಬು ಹೇಳ್ದಂಗೆ ಬೆಳಗ್ಗೆ ಹೋಗಿ ಬ್ಲಡ್ ಡೊನೇಷನ್ ಎಲ್ಲ ಮಾಡಿದ್ದೀವಿ. ಆ, ಮತ್ತೆ ಮುಂದೆಗೆ ಅನುಕೂಲ ಆದರೆ ಪ್ರತಿಯೊಂದು ಅನುಕೂಲ, ಹುಡುಗರಿಗೆ ಪುಸ್ತಕ ಏನ ಏನನ್ನ ಮಾಡೋದು, ದಾನ ಧರ್ಮ ಮಾಡೋದು, ವಿದ್ಯಾಭ್ಯಾಸ ಎಲ್ಲ ಮುಂದೆ ಇರ್ತದೆ. ಆ, ಇಷ್ಟ ಹೇಳಕ್ ಇಷ್ಟಪಡ್ತೀನಿ ನಮ್ಮ.
ಬಾಬು ಅಣ್ಣಂಗೆ, ಗಣಿ ಅಣ್ಣಂಗೆ ಅಂದ್ರ.
ಬಾಬುಗಂ ಚೆನ್ನಾಗಿ ಕಾಣುತ್ತೆ.
ರಾಕಿಂಗ್ ಸ್ಟಾರ್ ಅಣ್ಣ ಅವರಿಗೆ ರಾಮ್ ರಾಕಿ ಬಾಯ್.
ಗಣೇಶ.
ಜಲ್ಲೆ ಜಲ್ಲೆ.